ಯಾರಮ್ಮ side?
Hi friends, good morning. ಇನಿ ಕಾಂಡೆದವರ ಯಾನ್ ಸೈಲೆಂಟ್ ಕ್ಲಿಪ್ಪಿಂಗ್ಸ್ ಪಾಡ್ಯೆ. ಕಾಂಡೆ ಏತ್ ಒಂಜಿ ಪ್ರಶಾಂತವಾದ್ ಇಪ್ಪುಂಡು ಉಂದು ಪಕ್ಕಿಲೆದ ಚಿಲಿಪಿಲಿ, ಈ ಮೈಂದ್ ಬೂರುನ ಸೌಂಡು. ಅಂಚನೆ ದಾಸವಾಳ ತೂಲೆ, ನಾಲ್ ಕಲರ್ದ ದಾಸವಾಳ ಒಂಜಿ ಸೈಡ್ ಅರಳ್ದುಂಡು. ಒಂಜಿ ಪಿಂಕ್, ಒಂಜಿ ರೆಡ್, ಉಂದು ಒಂಜಿ ತರ ಆರೆಂಜ್, ಅಂಚನೆ ಒಂಜಿ ಪಿಂಕ್ ಒಂಜಿ ಬೇತೆ ಜಿಂಜ ಎಸಲುದ. ಮೂಜಿ ನಾಲ್ ಕಲರ್ದ ದಾಸವಾಳ ಒಂಜೇ ಸೈಡ್ ಉಂಡು. ಉಂದೊಂಜಿ ತೂಲೆ ಲೈಟ್ ಪಿಂಕ್ ಡ್, ಇಂಚಿನನೆ ನನೊಂಜಿ ಈ ಸೈಡ್ ಉಂಡು, ಐಟ್ ಡಾರ್ಕ್ ರೆಡ್ ಆಪುಂಡು. ಉಂದೊಂಜಿ ಪಿಂಕ್. ಖುಷಿ ಆಂಡ್ ಕಾಂಡೆ ಉಂದು ದಾಸವಾಳ ಅರಳ್ದಿನ ತೂದು ಎಂಕ್. ನೆಟ್ ಕಮ್ಮಿ ಆಪುನ ಪಿಂಕ್ ದ ಒಂಜಿ ಸಿಂಗಲ್ ಆತನತೆ ಅವು ಕಮ್ಮಿ ದಾಸವಾಳ ಆಪಿನಿ. ಉಂದು ತೂಲೆ, ಉಂದು ಡಾರ್ಕ್ ರೆಡ್. ಈ ಸೈಡ್ ಇಪ್ಪುನಾಲ ಅವುಲ ಒಂಜೇ ಲಕ ತೋಜುಂಡು, ಆಂಡ ಒಂಜೇ ಲಕ ಅತ್ತವು. ಉಂದು ಡಾರ್ಕ್. ಉಂದು ಮಸ್ತ್ ಜನ ಇಡೆ ಬತ್ತಿನಕುಲು ಪನ್ಪೆರ್ ಉಂದು ದೈ ಶೋಕು, ವರ್ಷ ಇಡೀಲ ಪೂ ಇಪ್ಪುಂಡು ನೆಟ್ಟ್. ಸುಮಾರು ಜನ ನೆತ್ತ ಗೆಲ್ಲ್ ಕೊನೆಯೆರ್ಲ. ಉಂದು ಡಾರ್ಕ್ ಉಂಡು. ಇಲ್ಲದ ಎದುರುಟ ಇಪ್ಪುನ ಒಂಜಿ ಪಿಂಕ್, ಐಟ್ಲ ಪೂ ಆವೊಂದೇ ಇಪ್ಪುಂಡು ವರ್ಷ ಇಡೀಲ ಐಟ್ಲ. ನೆಟ್ಲ ಅಂಚನೆ ಐಟ್ಲ ಅಂಚನೆ. ಪೂ ದೇವೆರೆಗ್ ಎಂಕ್ಲೆಗ್ ತಪ್ಪುಜಿ ಇಲ್ಲಡ್. ಉಂದು ಪೂ ಡೈಲಿ ಇಪ್ಪುಂಡು ಅಲೆ. ಉಂದು ಅವು ಲೈಟ್ ಪಿಂಕ್ ಒಂಥರ, ಉಂದು ಡಾರ್ಕ್ ರೆಡ್. ದೂರೊಡ್ದು ತೂನಗ ಸೇಮ್ ಉಂದೆನ್ನುಂಡು, ಆಂಡ ಸೇಮ್ ಅತ್ತವು. ತೂಲೆ ಇತ್ತೆ ಗೊತ್ತಾಪುಂಡು ತೂಲೆ, ಅವು ಪಿಂಕ್ ಡಾರ್ಕ್, ಉಂದು ಡಾರ್ಕ್ ರೆಡ್. ತೂಲೆ ಇತ್ತೆ ಸರಿ ಗೊತ್ತಾಪುಂಡು ನಿಕ್ಲೆಗ್. ಆಂಡ ಉಂದು ರಡ್ಡ್ಲ ದಾಸವಾಳ ಶೋಕು. ಇಲ್ಲಡ್ ಒಂಜಿ ಪೂ ತಪ್ಪುಜಿ, ದೈಟ್ ಪೂ ಇಪ್ಪುಂಡು. ಉಂದು ರಡ್ಡ್ ದೈ ಗೆಲ್ಲ್ ನಡ್ಂಡ ಏರ್ನಿಲ್ಲಡ್ ಪೂ ಇಪ್ಪುಜಿ ತೂಲೆ, ರಡ್ಡ್ ಗೆಲ್ಲ್ ನಡ್ಂಡ ಅವು ನೆತ್ತೊಂಜಿ ಐತೊಂಜಿ. ವರ್ಷ ಇಡೀಲ ಪೂ ಇಪ್ಪುಂಡು, ಮರಿಯಲಡ್ಲ ಇಪ್ಪುಂಡು, ಅರೆಗಾಲಡ್ಲ ಇಪ್ಪುಂಡು. ಹಸ್ಬೆಂಡ್ ಕಾಂಡೆ ಡ್ಯೂಟಿ ಪೋನಗ ದೇವೆರೆಗ್ ಪೂ ದೀದ್ ಪೋತೆರ್. ಉಂದು ಇತ್ತೆ ಯಾನ್ ಕೊಯ್ನೆನ್ ತುಳಸಿ ಕಟ್ಟೆಗೆ ದೀಪೆ. ಇನಿ ವರ್ಷೊಗು ಟಿಫಿನ್ಗ್ ಚಿಕನ್ ಪಲಾವ್ ಮಂತೊಂದುಲ್ಲೆ. ಚಿಕನ್ ಪಲಾವ್ ಮನ್ಪರೆ ಗರಂ ಮಸಾಲ, ಇಡೀ ಗರಂ ಮಸಾಲ ದೆತ್ತೊಂದೆ. ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್, ಅಂಚನೆ ಪುದೀನ. ಪುದೀನ ಒಂಜಿ ಪುಂಡಿದಾತ್ ಪುದೀನ. ಪುದೀನ ಏತ್ ದೆತ್ತೊನು ಐತ ಡಬಲ್ ಕ್ವಾಂಟಿಟಿ ಏಪಲ ಕೊತ್ತಂಬರಿ ಸೊಪ್ಪು ಇಪ್ಪೊಡು. ಒಂಜಿ ಕಟ್ಟು ಕೊತ್ತಂಬರಿ ಸೊಪ್ಪು ದೆತ್ತೊಂದೆ.
ನೆಕ್ಕ್ ಶುಂಠಿ ಬೆಳ್ಳುಳ್ಳಿಲ ಯಾನ್ ಇಡಿಯೇ ಪಾಡುವೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದಿಜ್ಜಿ. ನಮ್ಮ ಇಲ್ಲಡ್ ಮಂತಿನಂಚಿನನೆ ಪೇಸ್ಟ್ ಏಪಲ ಟೇಸ್ಟ್ಲ ಸ್ಮೆಲ್ ಎಡ್ಡೆ ಇಪ್ಪುಂಡು. ಐಕೋಸ್ಕರ ಯಾನ್ ಶುಂಠಿ ಬೆಳ್ಳುಳ್ಳಿಲ ನೆತ್ತೊಟ್ಟಿಗೆನೆ ಗ್ರೈಂಡ್ ಮನ್ಪುವೆ. ನೆತ್ತೊಟ್ಟಿಗೆ ನಿಕ್ಲೆ ಕಾಯಿ ಮುಂಚಿ ಪಾಡೊಲಿ. ಎಂಕ್ ಚೂರು ಗ್ಯಾಸ್ಟ್ರಿಕ್ ಇತ್ತಿನದಾತ್ರ ಯಾನ್ ಕಾಯಿ ಮುಂಚಿ ಸ್ಕಿಪ್ ಮಂತೊಂದುಲ್ಲೆ. ಬೊಕ ಮುಂಚಿದ ಪೊಡಿ ಆ್ಯಡ್ ಮನ್ಪುವೆ. ಅಂಚನೆ ಒಂಜಿ ಚಿಟಿಕೆದಾತ್ ಜೀರಿಗೆ, ಪಜ್ಜಿ ಜೀರಿಗೆ ಅವೆಲ್ಲ ಮಿಕ್ಸಿಗೆ ಪಾಡೊಡು. ಅಂಚನೆ ಕುಕ್ಕರ್ಗೆ ಒಂತೆ ಎಣ್ಣೆ ಮೈತದೆ. ಎಣ್ಣೆ ಬೆಚ್ಚಾನಗ ಒಂಜಿ 2 ಸ್ಪೂನ್ ದಾತ್ ತುಪ್ಪ ಪಾಡೊಂದುಲ್ಲೆ. ಅಂಚನೆ ಉಂದು ಬೆಚ್ಚಾನಗ ತುಪ್ಪ, ಗರಂ ಮಸಾಲ ನಮ್ಮ ಕಡೆಯರ್ಲ ಪಾಡೊಡು, ಒಂತೆ ನೆಕ್ಕ್ ಒಗ್ಗರಣೆಗ್ಲ ಪಾಡೊಡು. ಅಂಚನೆ ನೀರುಳ್ಳಿ ನೀರುಳ್ಳಿ ಒಂಜಿ 4 ದೆತ್ತೊಂದೆ. ಯಾನ್ 2 ಗ್ಲಾಸ್ ಅರಿತ್ತ ಪಲಾವ್ ಮಂತೊಂದುಲ್ಲೆ. ಅರ್ಧ ಕೆಜಿ ಚಿಕನ್ ಪಾಡೊಂದುಲ್ಲೆ. ನೀರುಳ್ಳಿ ಮಾತ್ರ ಎಡ್ಡೆ ಫ್ರೈ ಆವೊಡು, ಕಲರ್ ಚೇಂಜ್ ಆವೊಡು. ಚೂರು ನಮ್ಮ ಇತ್ತೆ ಬಿರಿಯಾನಿಗ್ ಪಾಡ್ನಗ ಎಂಚ ರೆಡ್ ಮನ್ಪುವ ಅಂಚ ಗೋಲ್ಡನ್ ಕಲರ್ ಬರೊಡು ಉಂದು. ಅಂಚ ಗ್ಯಾಸ್ ಯಾನ್ ಒಂಚೂರು ಫ್ಲೇಮ್ ಹೈಟ್ ದೀಪೆ ನೀರುಳ್ಳಿ ಫ್ರೈ ಮನ್ಪುನಗ. ನೀರುಳ್ಳಿ ಇತ್ತೆ ಫ್ರೈ ಆವೊಡು. ಇತ್ತೆ ನಮ್ಮ ಮಿಕ್ಸಿಡ್ ಪೇಸ್ಟ್ ಮಂತ್ ದೀತತೆ ಗ್ರೀನ್ ಮಸಾಲ ಪೇಸ್ಟ್, ಅವು ಪಜ್ಜಿ ಆತೆ ಪೂರ ಪಾಡ್ದಿನಿ. ಅಂಚ ಇತ್ತೆ ಉಂದೆನ್ ಪಾಡೊಡು. ಮಿಕ್ಸಿಡ್ ಇತ್ತಿನ ಮಸಾಲ ನೆಕ್ಕ್ ಪಾಡ್ದು ಲಾಯ್ಕ್ಡ್ ಫ್ರೈ ಮನ್ಪೊಡು. ಟೊಮೆಟೊ ಫಸ್ಟ್ ಪಾಡ್ರೆ ಬಲ್ಲಿ, ಟೊಮೆಟೊ ಬೊಕ್ಕ ಪಾಡೊಡು ಏಪಲ. ಇಜ್ಜಿಂಡ ಅವು ಟೊಮೆಟೊ ನೀರು ಬುಡ್ಪುಂಡು, ನೆತ್ತ ಪಜ್ಜಿ ಸ್ಮೆಲ್ ಪೋಪುಜಿ. ಐಕೋಸ್ಕರ ನಮ್ಮ ಮಿಕ್ಸಿಡ್ ಪೇಸ್ಟ್ ಮಂತಿನಂಚಿನ ಪೇಸ್ಟ್ನ ಫಸ್ಟ್ ಫ್ರೈ ಮನ್ಪೊಡು ಲಾಯ್ಕ್ಡ್. ಬೊಕ್ಕ ಟೊಮೆಟೊನ ಐತೊಟ್ಟಿಗೆ ಪಾಡ್ದು ಫ್ರೈ ಮನ್ಪೊಡು. ಉಂದು ಒಂಜಿ ಮೀಡಿಯಮ್ ಫ್ಲೇಮ್ಡ್ ದೀವೊಡು. ಪಕ್ಕ ಒಂಜಿ 5 ನಿಮಿಷಡ್ ಕಲರ್ ಚೇಂಜ್ ಆಪುಂಡು, ಗಟ್ಟಿ ಆಪುಂಡು. ಇತ್ತೆ ನೀರು ನೀರುಂಡು, ಕಲರ್ ಚೇಂಜ್ ಆಯಿನ ತಕ್ಕ ಅವು ಗಟ್ಟಿ ಆವೊಂದು ಬರ್ಪುಂಡು. ಅಂಚನೆ 4 ಟೊಮೆಟೊ ಕಟ್ ಮಂತುದೆ. ಪಲಾವ್ ಪೂರ ಟೊಮೆಟೊ ಜಾಸ್ತಿ ಪಾಡ್ನೆ ಅತ್ತ ಟೇಸ್ಟ್ ಜಾಸ್ತಿ, ಐಕೋಸ್ಕರ 4 ಟೊಮೆಟೊ ಪಾಡ್ದೆ. ಟೊಮೆಟೊ ಲಾಯ್ಕ್ ಮಿಕ್ಸ್ ಮಂತುದು ಒಂಜಿ 2-3 ನಿಮಿಷ ಫ್ರೈ ಮನ್ಪೊಡು. ಟೊಮೆಟೊ ಚೂರು ಸಾಫ್ಟ್ ಆವೊಡು, ಮಸಾಲದೊಟ್ಟಿಗೆ ಮಿಕ್ಸ್ ಆವೊಡು. ಒಂಜಿ 2 ಸ್ಪೂನ್ ದಾತ್ ಉಪ್ಪು ಪಾಡೊಂದುಲ್ಲೆ, ಕಲ್ಲುಪ್ಪು. ಈ ತಿಂಗಳು ಯಾನ್ ಪೊಡಿಪ್ಪು ಕಂದಿಜಿ, ಕಲ್ಲುಪ್ಪು. ಪೊಡಿಪ್ಪು ಕಂತುಂಡ ಪೊಡಿಪ್ಪು ಯೂಸ್ ಮಂತ್ ಪೋಪುಂಡು. ಜಾಸ್ತಿ ನಮ್ಮ ಪೊಡಿಪ್ಪು ಯೂಸ್ ಮನ್ಪರೆ ಬಲ್ಲಿಗೆ, ಕಲ್ಲುಪ್ಪು ಯೂಸ್ ಮನ್ಪೊಡಿಗೆ. ಐಕೋಸ್ಕರ ಯಾನ್ ಈ ತಿಂಗಳು ಪೊಡಿಪ್ಪು ಕಂದಿನೇಜಿ, ಕಲ್ಲುಪ್ಪು ಯೂಸ್ ಮಂತೊಂದುಲ್ಲೆ. ಅಂಚನೆ ಖಾರಕ್ ಬೋಡಿತ್ತಿನಾತ್ ಮೂಲು ಮುಂಚಿ ಪಾಡುವೆ. ದಾಯೆ ಪಂಡ ಕಡೆನಗ ಎಡ್ಡೆ ಮುಂಚಿ ಪಾಡ್ದೆ, ಉಂದು ಮುಂಚಿದ ಪೊಡಿ ಪಾಡೊಂದುಲ್ಲೆ. ಬೊಕ ಕಡೆನಗ ಕಾಯಿ ಮುಂಚಿ ಪಾಡಂಡ ಮುಂಚಿದ ಪೊಡಿ ಪಾಡೊಡುಂದಿಜ್ಜಿ, ಚೂರು ಒಲ ಚಪ್ಪೆ ಇತ್ತಿನ ಖಾರ ಪಾಡೊಲಿ, ಇಜ್ಜಿಂಡ ಪಾಡೊಡುಂದಿಜ್ಜಿ. ಉಪ್ಪು ಪಾಡಿ ಬೊಕ್ಕ ಟೊಮೆಟೊಲ ಲಾಯ್ಕ್ಡ್ ಬೇಯ್ತುಂಡು. ತುಲೆ ಮಸಾಲದೊಟ್ಟಿಗೆ ಮಿಕ್ಸ್ ಆತುಂಡು ಟೊಮೆಟೊ. ಇಂಚ ಆವೊಡು ಏಪಲ, ಅಪಗ ಟೇಸ್ಟ್ ಆಪುಂಡು ಮಸಾಲ. ಇತ್ತೆ ಮಂಜಲ್ದ ಪೊಡಿ ಪಾಡ್ದು ಕ್ಲೀನ್ ಮಂತುದಿನಂಚಿನ ಚಿಕನ್ ಪಾಡೊಂದುಲ್ಲೆ. ಅರ್ಧ ಕೆಜಿ ಚಿಕನ್, ಅರ್ಧ ಕೆಜಿ ಚಿಕನ್ ಯಾವುಂಡು 2 ಲೋಟೆ ಪಲಾವ್ಗ್. 2 ಲೋಟೆ ಪಂಡ ಅರ್ಧ ಕೆಜಿ ರೈಸ್ ಅವು.
ಚಿಕನ್ ಪಾಡಿ ಬೊಕ್ಕ ಲಾಯ್ಕ್ ಮಿಕ್ಸ್ ಮಂತುದು ಮಸಾಲಾಡ್ ಮಿಕ್ಸ್ ಮನ್ಪೊಡು ಚಿಕನ್ ಒಂಜಿ 5 ನಿಮಿಷ ಆಂಡಲ ಬೇಯರೆ ಬುಡೊಡು. ಚಿಕನ್ ಐತೊಟ್ಟಿಗೆ ಮಸಾಲದೊಟ್ಟಿಗೆ ಫ್ಲೇವರ್ ಬುಡೊಡು. ಅತ್ನೆಟ ಒಂಜಿ 5 ನಿಮಿಷ ಬೇಯ್ಪಾವೊಡು. ಇತ್ತೆ ಒಂಜಿ ಅರಿತ ಡಬ್ಬಲ್ ಕ್ವಾಂಟಿಟಿ ದಾತ್ ನೀರು ಪಾಡೊಂದುಲ್ಲೆ. ಯಾನ್ ರಡ್ಡ್ ಲೋಟೆ ಅರಿ ದೆತ್ತೊಂದೆ ಉಂದುವೇ ಲೋಟೆಡ್, ಉಂದುವೇ ಲೋಟೆಡ್ 4 ಲೋಟೆ ನೀರು ಪಾಡೊಂದುಲ್ಲೆ. ನೀರು ಒಂತೆ ಕೊದ್ಯೊಡು. ನೀರು ಕೊದ್ದಿ ಬೊಕ್ಕ ನಮ ರೈಸ್ ಪಾಡೊಡು. ಖಾರ ಉಪ್ಪುಲ ಸರಿ ಉಂಡ ತೂಯಿ ಬೊಕ್ಕ ರೈಸ್ ಪಾಡೊಡು. ಮುಲ್ಪ ವರ್ಷ ಮುಸುಂಬಿದ ಚೋಲಿ ದೆತ್ತೊಂದುಲ್ಲೆ ಸ್ನ್ಯಾಕ್ಸ್ ಕೊನರೆ. ತುಲೆ ಯಾನ್ ಲೈನ್ ಲೈನ್ ಪಾಡ್ದು ಕೊರ್ತೆ. ಅಂಚ ಲೈನ್ ಲೈನ್ ಪಾಡೊಡು ಚೋಲಿಗ್. ಅಪಗ ಲಾಯ್ಕ್ಡ್ ಚೋಲಿ ಲಕ್ಕುಂಡು. ಇಜ್ಜಿಂಡ ಲಕ್ಕುಜಿ ಚೋಲಿ, ಟೈಟ್ ಇಪ್ಪುಂಡು. ಕೆಲವು ಸರ್ತಿ ಚೋಲಿ ಬಿರೆಲೆ ಬೇನೆ ಆಪುಂಡು. ಉಂದು ಬಾರಿ ಟೈಟ್ ಇತ್ತುಂಡು, ವರ್ಷಗ್ ದೆಪ್ಪರೆ ಬಂಗ ಉಂತುಂಡು. ಇತ್ತೆ ಯಾನ್ ಲೈನ್ ಪಾಡ್ದು ಕೊರ್ದು ಲಾಯ್ಕ್ಡ್ ದೆತ್ತೆ. ಲೈನ್ ಲೈನ್ ಪಾಂಡ ರಪ್ಪ ಆಪುಂಡು, ರಪಕ್ಕ ದೆಪ್ಪರೆ ಆಪುಂಡು ಚೋಲಿ. ನೀರು ಲಾಯ್ಕ್ಡ್ ಕೊದ್ಯರೆ ಸುರು ಆಂಡ್. ಇತ್ತೆ ಉಪ್ಪು ಖಾರ ಸರಿ ಉಂಡ ತೂವೊಡು ನಮ. ಉಪ್ಪು ಖಾರ ಸರಿ ಇತ್ತುಂಡ ಬೊಕ ಇತ್ತೆ ರೈಸ್ ಪಾಡ್ನು. ಎನ್ನ ಚೂರು ಉಪ್ಪು ಚಪ್ಪೆ ಇತ್ತುಂಡು, ಯಾನ್ ಚೂರು ಇತ್ತೆ ಉಪ್ಪು ಪಾಡೊಂದುಲ್ಲೆ. ಉಪ್ಪು ಪಾಡ್ದಕ ರೈಸ್ ಪಾಡ್ದು ರಡ್ಡ್ ವಿಜಿಲ್, ರಡ್ಡ್ ವಿಜಿಲ್ ಲಾಯ್ಕದ ಚಿಕನ್ ಪಲಾವ್ ರೆಡಿ ಆಪುಂಡು. ಏರಾಂಡಲ ಬ್ಯಾಚುಲರ್ ಇತ್ತೆರ್ಡ ಪಿಜಿಡ್ ಮಾತ ಇಪ್ಪೆರತೆ, ಅಕ್ಲೆಗ್ ಬಿರಿಯಾನಿ ತಿನೊಡುಂದು ಪೂರ ಆಸೆ ಆಂಡ ಉಂದೆನ್ ರಪ್ಪ ಮಂತ್ ತಿನೊಲಿ. ದಾಲ ಮಲ್ಲ ಬೇಲೆನೆ ಇಜ್ಜಿ ನೆಟ್ಟ್. ಫಸ್ಟ್ ಫಸ್ಟ್ ಏರ್ಲ ಅಡಿಗೆ ಕಲ್ಪುನಕುಲು ಇತ್ತೆರ್ಡಲ ಅಕ್ಲೆಗ್ಲ ಉಂದು ಈಸಿ ಆಯಿನಂಚಿನ ಒಂಜಿ ಮೆಥಡ್. ಜಿಂಜ ಮಸಾಲ ಅವು ಪಾಡ್ರೆ ಉಂದು ಪಾಡ್ರೆ ದಾಲ ಇಜ್ಜಿ. ಒಂಜಿ ಮಿಕ್ಸಿಡ್ ಒಂಜಿ ಮಸಾಲ ಮಂತುಂಡ ಆಂಡ್. ಬೊಕ ನೀರುಳ್ಳಿ ಫ್ರೈ, ಟೊಮೆಟೊ ಫ್ರೈ ಆಂಡ ಮಸಾಲನ್ನ ಫ್ರೈ ಮನ್ಪುನು, ಚಿಕನ್ ಪಾಡ್ನು, ನೀರು ಪಾಡ್ನು, ಉಪ್ಪು ಖಾರ ಸರಿ ಉಂಡು ತೂಪಿನಿ, ರೈಸ್ ಪಾಡ್ದು ರಡ್ಡ್ ವಿಜಿಲ್ ಪಾಡ್ಂಡ ಸಿಂಪಲ್ ಆಯಿನಂಚಿನ ಒಂಜಿ ಚಿಕನ್ ಪಲಾವ್ ರೆಡಿ ಆಪುಂಡು. ವರ್ಷ ಮುಸುಂಬಿದ ಚೋಲಿ ದೆತ್ತೆ, ಆಯಗ್ ಫುಲ್ಲು ಬೊಡ್ಚಿಗೆ, ಅರ್ಧ ಅಕ್ಕಗ್ಗೆ ಅರ್ಧ ಯಾನ್ ಕೊನೊಪೆ ಪಂಡೆ. ಅಂಚ ಅರ್ಧ ಅಕ್ಕಗ್ ದೀತೆ, ಅರ್ಧ ಆಯನ ಟಿಫಿನ್ಗ್ ಪಾಡ್ದೆ. ನೀರು ಬೆಚ್ಚ ನೀರು ಚೂರು ಚೌಲಿ ಆವರೆ ದೀತೆ. ರಡ್ಡ್ ವಿಜಿಲ್ ಆಯಿ ಬೊಕ್ಕ ಐತ ಏರ್ ಪೋಯಿ ಬೊಕ್ಕ ಕುಕ್ಕರ್ದ ಲಿಡ್ ದೆತ್ತೆ. ತೂಲೆ ಚಿಕನ್ ಪಲಾವ್ ಏತ್ ಶೋಕು ಕಲರ್ಫುಲ್ ಆದ್ ಬೈದುಂಡು. ಚಿಕನ್ ಬಿರಿಯಾನಿದ ಲಕನೆ ಬೈದುಂಡು ಚಿಕನ್ ಪಲಾವ್. ಟೇಸ್ಟ್ಲ ಅಂಚನೆ ಸೂಪರ್ ಆತುಂಡು. ಎನ್ನ ಜೋಕ್ಲೆಗ್ಲ ಇಷ್ಟ ಆಂಡ್ ಚಿಕನ್ ಪಲಾವ್ದ ಟೇಸ್ಟ್. ಬಿರಿಯಾನಿ ಡ್ಲ ಶೋಕ್ ಆತುಂಡು. ಎಂಕ್ಲ ಇಷ್ಟ ಆಂಡ್ ಚಿಕನ್ ಪಲಾವ್ದ ಟೇಸ್ಟ್. ಏರಾಂಡಲ ಗೊತ್ತಿಜ್ಜಿಂಡ ಒರ ಟ್ರೈ ಮಂತ್ ತೂಲೆ, ನಿಕ್ಲೆ ಗೊತ್ತಾಪುಂಡು ಏತ್ ಟೇಸ್ಟ್ ಆದ್ ಬರ್ಪುಂಡು ಪಂದ್.
Hi friends, good morning. ಕಾಣೆದ ಬೇಲೆ ಮತ್ತು ಹೊರತಾದ ಮಲ್ಲಿಗೆ ಕೊಯ್ಯರೆ ಬತ್ತೆ. ಫಸ್ಟ್ ಸ್ಕೂಲಿಗೆ ಪೋಯಿ ಇನ್ನು ಈತ್ ಮಲ್ಲಿಗೆ ತಿಕ್ಕಂಡು. ಇತ್ತೆ ಒಂಜಿ ಒಂಜಿ ವಾರದಿಂಚ ಜಾಸ್ತಿ ತಿಕ್ಕೊಂದುಂಡು ಮಲ್ಲಿಗೆ. ಕಟ್ಟದನಗ ಬಾರಿ ಶೋಕ್ ತೋಜುಂಡು ತೂಯರೆ, ಖುಷಿ ಆಪುಂಡು ದೇವನ ಸ್ಟ್ಯಾಂಡ್ ದಿನೋಲ ಮಲ್ಲಿಗೆ ತೂನಗ. ಅಂಚ ಕಾಂಡೆ ಚಿಕನ್ ಪಲಾವ್ ಆಂಡ್ ಟಿಫಿನ್ಗಂದು. ಮುರಣಿ ದೀತಿನ ಚಿಕನ್ ಇತ್ತುಂಡು ಫ್ರಿಜ್ಡ್, ಅಂಚ ಅವೆನ್ ಚಿಕನ್ ಪಲಾವ್ ಮಂತಿನಿ. ಈಸಿ ಆಯಿನಂಚಿನ ರೆಸಿಪಿ. ಏರೆಗ್ಲ ಕುಕ್ಕಿಂಗ್ ಏರ್ ಫಸ್ಟ್ ಸ್ಟಾರ್ಟ್ ಮನ್ಪೆರ್ ಗೊತ್ತಿಪ್ಪುಜಿ ಅಡಿಗೆ ಮನ್ಪರೆ, ಅಕ್ಲೆ ಪೂರ ರಪಕ್ಕ ಮಂತ್ ತಿನೊಲಿ. ಚಿಕನ್ ಬಿರಿಯಾನಿ ಲಕನೆ ಆಪುಂಡು ಟೇಸ್ಟ್, ಐಟ್ಲ ಒಂತೆ ಲಾಯ್ಕೆ ಆಪುಂಡು ಚಿಕನ್ ಪುಲಾವ್.
ನನ್ನ ನಾಲ್ ದಂಟು ಬಸಳೆ ಉಂಡು ಕೋಡೆ ಕೊಯ್ತಿನ, ಅವು ರಸ ಮನ್ಪೊಡು. ಖಾಲಿ ಬಸಳೆ ಎಲ್ಲ ಟೊಮೆಟೊ ಪಾಡ್ದು ಒಂಜಿ ರಸ ಮನ್ಪೊಡು ಸಾಂಬಾರು. ಬೊಕ್ಕ ತುಕ್ಕ ಬಯ್ಯಡ ಮೀನು ದೆತ್ತೊನೊಡು ಫ್ರೈ ಮನ್ಪರೆ. ಕಾಂಡೆ ಮಧ್ಯಾಹ್ನ ರಾತ್ ಬಯ್ಯಡ್ ಅಡಿಗೆದ ಚಾಲೆ ಇಪ್ಪುಂಡು, ಬೇಲೆ ಆಪುಂಡುಂದೇ ಇಜ್ಜಿ ನಮ್ಮ ಪೊಂಜೊಲೆನ. ಕಾಂಡೆರ ಜೋಕುಲು ಸ್ಕೂಲ್ ಪೋನಾಗ ಜೋಕ್ಲೆನ ಗಡಿಬಿಡಿ, ಐಡ್ದೊಕ ಮಧ್ಯಾಹ್ನ ನಮಕ್ ದಾದ ಅಂದ ಒಂಜಿ ಕುಡ ಬಯ್ಯಾನಾಗ ಜೋಕ್ಲೆ ದಾದ ಅನ್ಪುನು ಬಾಯಿಗೆ ಪತ್ತು ಜತ ಬಸಳೆ ಪೂರ ಅಂದ್. ಮೀನು ಬತ್ತಂಡ ಮೀನು ಫ್ರೈ ಮನ್ಪೊಡು.
ಅಬ್ಬೊಲಿಗೆದ ಪ್ಲೇಸ್ ಚೇಂಜ್ ಮಂತುದು ಮಸ್ತ್ ಆತುಂಡು ಈ ಸರ್ತಿ ಅಬ್ಬೊಲಿಗೆ. ಈ ಮೇಕ್ ದೊಂಬು ಬುರುಂಡು ಲಾಯ್ಕ್ಡ್, ಅಂಚ ಅಬ್ಬೊಲಿಗೆ ಮಸ್ತ್ ಆತುಂಡು. ಬೊಕ ನಮ ಕೊಯ್ಯೊಂದಿಪ್ಪೊಡು, ಕೊಯ್ಯಿಂಡ ಪೂ ಜಾಸ್ತಿ ಆಪಿನಿಗೆ. ಅಂಚ ಇನಿ ಕೊಯ್ಪೆ ದೇವೆರೆಗ್ ಕಟ್ಟೊಡು ಇನಿಲ ಕೊಯ್ದು. ಎಂಕ್ ಕೊಯ್ಯರೆ ಒಂತೆ ಉದಾಸೀನ, ಕಟ್ಟರೆ ಎಂಕ್ ಇಷ್ಟ ಪೂ ಕಟ್ಟರೆ, ಎಂಕ್ ಕೊಯ್ಪಿನ ಪನ್ನ ಚೂರು ಉದಾಸೀನ. ಅಬ್ಬೊಲಿಗೆ ಕೊಯ್ದು ಕಟ್ಟಿಯೆ ತುಲೆ ಈತ್ ಮಲ್ಲ ಮಾಲೆ ಆಂಡ್ ಕಟ್ಟಿನೆರ್ದಾತ್ರ. ದೈಟಾಂಡ ತಾಲ್ದು ಪೋತು. ಅಂಚನೆ ಮಲ್ಲಿಗೆಲ ತುಲೆ ಅರ್ಧ ಚೆಂಡುದಾತ್ ಉಂಡು. ಯಾನಿತ್ತೆ ಬಾರದ ಬಲ್ಲಡ್ ಕಟ್ಟೊಂದಿಜ್ಜಿ, ಈ ಬಲ್ಲಡೆ ಕಟ್ಟುವೆ ತುಲೆ. ಶೋಕ್ ತೋಜುಂಡು ಕಟ್ಟುದಾನಗ ಪರಿಮಳಲ ಉಂದು ಬಾರಿ ಶೋಕು ಪರಿಮಳ ಮಲ್ಲಿಗೆ. ರಡ್ಡ್ ರಡ್ಡ್ ನಮೂನೆದ ಪೂವಾಂಡ್ ಇನಿಕ್ ದೇವೆರೆಗ್. ಅಂಚ ಇಲ್ಲಡ್ ಒಂಜಿತ್ತೆ ದೇವೆರೆ ಪೂ ತಪ್ಪುಜಿ. ಒವು ಇಜ್ಜಿಂಡಲ ಕೆಂಪು ದಾಸವಾಳ ಇಪ್ಪುಂಡು. ಎಂಕ್ಲೆಗ್ ಐತಾರದ ತರಕಾರಿದಾರ್ ಬರ್ಪುಜೆರ್ ನನ, ಆರ್ ದುಬೈಗ್ ಪೋಯೆರ್. ಅಂಚಾದ್ ಯಾನ್ ಹಸ್ಬೆಂಡ್ ಡ ಪಂತೆ ತರಕಾರಿ ಪತೊಂಬಲ್ಲೆ ಪಂದ್. ಇನಿ ಬಜ್ಪೆಡ್ ಸಂತೆ, ಅಂಚ ಸಂತೆರ್ದ್ ಪತೊಂಬಲ್ಲೆ ಪಂತೆ. ಅಂಚ ಪತೊಂಬತ್ತೆರ್. ಐಕ್ ವರ್ಷ ದೆತೊನರೆ ಪೋವೊಂದುಲ್ಲೆ. ಮಂದಿರಿ ಪಾಡ್ದಿತ್ತೆ ಚಳಿಕ್, ಐನ್ ತರೆಕ್ ಪಾಡೊಂದು ಪೋತೆ ಜಾಲಕ್. ಮೇರ್ ಕಿರಿಕಿರಿ ಮಂತೊಂದುಲ್ಲೆರ್, ಎಂಚಿನ ನಿನ್ನ ತರಕಾರಿ ಎಂಕ್ ಬೈಕ್ ಪೂರ ತಿಕ್ಕಾವೊಂದು ಬರಿಯೆರೆ ಬಂಗ ಆಂಡ್. ಮಧ್ಯಾಹ್ನ ಪಂಡೆ ಚೀಟು ಕಡಪುರುಂದು ಎഞ്ഞ ಬೋಡುಂದು, ಇತ್ತೆ ಎಂಕೆ ನೆರೊಂದುಲ್ಲೆರ್ ಎಂಕ್ ಬಂಗ ಆಂಡ್ ಪೂರ ತಿಕ್ಕಾವೊಂದು ತಿಕ್ಕಾವೊಂದು ಬತ್ತುಂದು. ಎಂಕ್ಲ ಐತಾರದ ತರಕಾರಿದಾರ್ ಕೊರೋನಾ ಟೈಮ್ ದಿಂಚ ಬರೊಂದುಲ್ಲೆರ್. ಅಂಚಾದ್ ಎಂಕ್ಲೆಗ್ ಒಂಜಿ ಐತಾರ ಐತಾರ ತರಕಾರಿದ ಒಂಜಿ ಮಣ್ಣು ಬೆಚ್ಚ ಇಜ್ಜಂಡ್, ಒಂಜಿ ವಾರಗ್ ಬೋಡಿತ್ತಿನ ದೆತ್ತಿಯೊಂದಿತ್ತೆ. ನನ ಎಂಕ್ಲೆಗ್ ಬಂಗನೆ ಪಿದಯಿರ್ದೆ ಕನೊಡು. ಅಂಚ ಮೆರೆಡ ಕನಪಾಯೆ ಟೊಮೆಟೊ, ನೀರುಳ್ಳಿ, ಬಟೋಟೆ, ಬದನೆ ಬೊಕ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ. ಒಂಜಿ ವಾರಗ್ ಎಂಕೆ ದಾದ ಮಾತ ಬೋಡು ಐನ್ ಪೂರ ಕನಪಾಯೆ. ಅರೆಗ್ ಬಂಗ ಆಪುಂಡು, ಅರೆಗ್ ಡ್ಯೂಟಿ ಇಪ್ಪುನಗ ಜತ್ತುದು ಪೋದು ಕನರ್ಲ ಆಪುಜಿ. ಆರ್ ಬೇತೆಕ್ಲೆಡ ಕನಪಾಯಿನಿ, ಯಾನ್ ಚೀಟ್ ಬರೆದ್ ಸೆಂಡ್ ಮಂತುದಿತ್ತೆ, ಆರ್ ಬೇತೆಕ್ಲೆಡ ಕನಪಾಯಿನಿ. ಅಂಚನೆ ರಾಗಿ, ಬಟಾಣಿ ಬೊಕ್ಕ ಹೆಸರು ಬೇಳೆ ಉಂದು ಎಂಜಿನೆಕ್ ಸಾರು ಮನ್ಪರೆ ಎಡ್ಡೆ ಆಪುಂಡು. ಯಾನ್ ದಾಲ್ಡ್ ಮನ್ಪುಜಿ, ಯಾನ್ ಉಂದೆನೆ ಪಾಡುನು ದಾಲ್ದ ಬದಲು, ತೊಗರಿ ಬೇಳೆದ ಬದಲು ಹೆಸರು ಬೇಳೆ ಪಾಡುನು, ಎಡ್ಡೆ ಆಪುಂಡು ಸಾರು. ಓಕೆ ಫ್ರೆಂಡ್ಸ್, ಇನ್ನಿತಿ ವ್ಲಾಗ್ ಇಡೆಗ್ ಎಂಡ್ ಮನ್ಪೆ. ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.